ಕೆ.ಎನ್. ರಾಜಣ್ಣವ್ರನ್ನ ಮಂತ್ರಿಮಂಡಲದಿಂದ ಅವ್ರು ಏನು ಹೇಳಿಕೆ ಕೊಡಬೇಕಾಯ್ತು, ಹೇಳಿಕೆ ಸರಿಯಾಗಿದ್ರು ಅದನ್ನೇ ತಪ್ಪುಗ್ರಹಿಕೆ ಮಾಡಿಬಿಟ್ಟು ಅದನ್ನು ಮಂತ್ರಿಮಂಡಲದಿಂದ ವಜಾ ಮಾಡಿರ್ತಕ್ಕಂಥ ವಿಚಾರದಲ್ಲಿ ತಪ್ಪು ಅದು ಅಂತ ಅಂದ್ಬಿಟ್ಟು, ರಾಜಣ್ಣವರು ಯಾವುದೇ ಪಕ್ಷದ ಜನಾಂಗದ ಎಲ್ಲ ಪಕ್ಷದ ಜನಾಂಗಕ್ಕೆ ಮತ್ತು ಎಲ್ರಿಗೂ ಅವರು ಉತ್ತಮ ಕಾರ್ಯವನ್ನು ನಡೆಸ್ಕೊಂಡ್ಬಂದಿದ್ದರು. ಆ ನಡೆಸ್ಕೊಂಬಂದಿದ್ದಂಥ ಸಂದರ್ಭದಲ್ಲಿ ಇಲ್ಲಿ ಕೆಲವು ಪಿತೂರಿ ಮಾಡಿ ಅವ್ರನ್ನ ಮಂತ್ರಿಮಂಡಲದಿಂದ ವಜಾ ಮಾಡಿಸಿದ್ದಾರೆ. ಅವರು ರಾಜಣ್ಣವರು
ಸಹಕಾರಿ
ಸಹಕಾರಿ ಕ್ಷೇತ್ರದಲ್ಲಿ ಬಹಳಷ್ಟು ಮುಂದೆ ಹೋಗಿ ಚರ್ಚೆ ಮಾಡಿದ್ದಾರೆ. ಜೊತೆಗೆ ಈ ಜಿಲ್ಲೆಯ ಅಥವಾ ಈ ರಾಜ್ಯದ ಎಲ್ಲ ಜನಾಂಗದವರನ್ನು ಪ್ರೀತಿಪಡಿಸಿ ಅವರು ನೆಮ್ಮದಿ ಹೇಳ್ತಿದ್ರು. ಇವತ್ತು ಅವ್ರ ಮನೆಯಲ್ಲಿ ಅವರೇ, ತುಮಕೂರು ಮನೆಯಲ್ಲಿ ಅವರೇ ಅಂತಂದರೆ ಸಾಧಾರಣ 500ರಿಂದ 1000 ಜನ ಎಲ್ಲ ಜನಾಂಗದ ಜನನೂ ಇರ್ತಾರೆ. ಅದನ್ನು ನಾನು ಒಬ್ಬ ಅವರ ಹಿತೈಷಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಪಕ್ಷಕ್ಕಿಂತ ದೊಡ್ಡದು ವ್ಯಕ್ತಿತತ್ವ. ಆ ವ್ಯಕ್ತಿತತ್ವಕ್ಕೆ ಇದನ್ನು ಮಾಡದೆ ವಜಾಗೊಳಿಸಿರುವಂಥದ್ದು ತಪ್ಪು. ಮತ್ತು ಅವ್ರನ್ನ ಮಂತ್ರಿಮಂಡಲಕ್ಕೆ ಪುನರ್ ನೇಮಕ ಮಾಡಿ ಅವ್ರನ್ನ ಸಹಕಾರ ಸಂಘದ ಏಳಿಗೆಗೆ ಶ್ರಮಿಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ.
ನಾಳೆ ಕಾರ್ಯಕ್ರಮ.
ನಾಳೆ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಲ್ಲಿ ಪಕ್ಷರಹಿತವಾಗಿ ಬೆಂಬಲ ಸೂಚಿಸ್ತೀವಿ. ನಮ್ಮ ಏಕಮನಸ್ಸಿರ್ತಕ್ಕಂಥ ಕೆಲವು ಕಾರ್ಯಕರ್ತರನ್ನು ನಾವು ನಾಳೆ ತುಮಕೂರಿಗೆ ಹೋಗ್ತೀನಿ. ನಾನು ತುಮಕೂರಿನಲ್ಲಿ ಅದಕ್ಕೆ ಹೋಗಿ ಭಾಗವಹಿಸ್ತೀನಿ.
ಒಟ್ಟಾರೆ ನಿಮ್ಮ ಒತ್ತಾಯ ಏನು ಸರ್?
ಒತ್ತಾಯ ರಾಜಣ್ಣವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸ್ಬೇಕು ಅಂತಕ್ಕಂಥ ನಮ್ಮದು ಒತ್ತಾಯ. ಮಂತ್ರಿಮಂಡಲದಿಂದ ಏನು ವಜಾಗೊಳಿಸಿದ್ದಾರೆ, ಅದನ್ನು ರಿವೋಕ್ ಮಾಡಿಬಿಟ್ಟು ಅವ್ರಿಗೆ ಮತ್ತೆ ಪುನರ್
ಮತ್ತೆ ಪುನಃ
ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ.
ಮಾಡಿಕೊಡ್ಬೇಕು,
ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿಸ್ಕೊಳ್ಳಿ ಅಂತ.
ಸೇರ್ಪಡೆ ಮಾಡಿಕೊಡ್ಬೇಕು. ಅವರು ಯಾವುದೇ ಜಾತಿ ಜನಾಂಗದ ಇಲ್ಲದೆ ಎಲ್ರಿಗೂ ಏಕಮನಸ್ಸಿನಿಂದ ಕೆಲಸ ಮಾಡೋದ್ರಿಂದ ಅಂಥವ್ರು ಈ ಮಂತ್ರಿಮಂಡಲದಲ್ಲಿ ಇರಬೇಕು. ಜೊತೆಗೆ ಹಿರಿಯ ಸಚಿವರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಕೆಲವು ಅಮೆಂಡ್ಮೆಂಟ್ ತಂದಿದ್ದಾರೆ, ಅದರಿಂದ ಅವರು ಇರಬೇಕು ಅಂತಕ್ಕಂಥ ನಮ್ಮ ಅಭಿಪ್ರಾಯ. ಸೂಕ್ತವಾದ ವಿಚಾರ ಅಲ್ಲ. ರಾಜಣ್ಣವರು ನೇರ ನುಡಿ ಸ್ವಭಾವದವರು. ಮಂತ್ರಿಮಂಡಲದಿಂದ ವಜಾಗೊಳಿಸಬೇಕಂತ ಸಂದರ್ಭದಲ್ಲಿ ಅವರು ರಾಜೀನಾಮೆ ಕೊಟ್ಟಿದ್ರು ಇವರು ರಾಜೀನಾಮೆ ಅಕ್ಸೆಪ್ಟ್ ಮಾಡೋದಕ್ಕೆ ಬದಲಾಗಿ ವಜಾ ಅಂತಲೇ ಮಾಡಿದ್ದಾರೆ. ಇದು ಅಂತಂದ್ರೆ ರಾಜಣ್ಣ ಹಿಂದುಳಿದ ಜಾತಿ ಜನಾಂಗಕ್ಕೆ ಸೇರಿದ್ರು ಎಲ್ಲ ಜನಾಂಗದವರನ್ನು ಒಂದೇ ಮನೋಭಾವದಿಂದ ನೋಡಿ ಜಿಲ್ಲೆಯ ಮತ್ತು ಈ ರಾಜ್ಯದ ಇದೊಂದು ಸಹಕಾರದ ಆಂದೋಲನ ಮಾಡಿರ್ತಕ್ಕಂಥ ವ್ಯಕ್ತಿ. ಅವ್ರನ್ನ ಈ ರೀತಿ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ನಮ್ಮದೇ ಸರ್ಕಾರ ಇತ್ತು, ನಾವು ಎಲ್ಲರೂ ಇದ್ದು ಅಂಥ ಸಂದರ್ಭದಲ್ಲಿ ಇದನ್ನು ಇವತ್ತು ತಗೊಂಬಂದಿರುವಂಥದ್ದು ಸೂಕ್ತವಾದಲ್ಲ. ಇದನ್ನು ಯಾವ ಸಂದರ್ಭದಲ್ಲಿ ತರಬೇಕಾಯಿತೋ ಆ ಸಂದರ್ಭದಲ್ಲಿ ತಂದಿಲ್ಲ ಅಂತ ಹೇಳ್ತಕ್ಕಂಥ ಒಂದೇ ಒಂದು ವಿಚಾರನ ಮಾನದಂಡ ಮಾಡ್ಕೊಂಡು ಇವತ್ತು ಇಲ್ಲಿ ಸಹಕಾರ ಸಂಘದ ಏಳಿಗೆಗೆ ಸಹಿಸಿದರು. ನಾವು ಬೇರೆ ಬೇರೆ ಪಾರ್ಟಿಯವರಾದ್ರೂ ರಾಜಣ್ಣವರು ಯಾವುದೇ ಜನಾಂಗದ, ಯಾವುದೇ ಪಕ್ಷದ, ಒಬ್ಬ ಯಾವುದೇ ವ್ಯಕ್ತಿತ್ವದ ವ್ಯಕ್ತಿ ಅಲ್ಲದೆ ಇರೋದ್ರಿಂದ ನಾವು ಇವತ್ತು ಅವ್ರನ್ನ ಇದು ಮಾಡ್ತಾಯಿದ್ವಿ. ಅವಾಗ ಅವ್ರಿಗೆ ಆಗಿರ್ತಕ್ಕಂಥ ಒಂದು ಇವತ್ತಿನ ಮನಸ್ಸಿಗೆ ನೋವಾಗಿರ್ತದೆ ಅವ್ರಿಗೆ. ಆ ನೋವಾಗಿರುವಂಥದ್ದನ್ನು ಇದು ಮಾಡಿ ಮತ್ತೆ ಅವ್ರಿಗೆ ಈ ಮಂತ್ರಿಮಂಡಲದಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಅದೇ ಖಾತೆ ಕೊಟ್ಟು ನಿರ್ವಹಣೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಿಮ್ಮೆಲ್ಲರ ಮುಖೇನ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಅವರು ಎಂದೂ ಜಾತಿ ರಾಜಕೀಯ ಮಾಡಿದವರಲ್ಲ, ಅಥವಾ ನಾನು ಮೈನಾರಿಟೀಸ್ ಅಂದವರಲ್ಲ, ಅವ್ರು ಒಕ್ಕಲಿಗರು ಅಂದ್ರಲ್ಲ, ಅವ್ರು ಲಿಂಗಾಯತರು ಅಂದವರಲ್ಲ. ಅವರು ಒಂದೇ ಏಕ ಮನೋಭಾವದಿಂದ ಅವರು ವ್ಯವಹಾರ ಮಾಡ್ತಾಯಿದ್ರು. ಅದರಿಂದ ದಯಮಾಡಿ ಮತ್ತು ಕೇಂದ್ರ ಕಾಂಗ್ರೆಸ್ ವರಿಷ್ಠ ಮಂಡಳಿಯವರು ಮತ್ತು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಅವ್ರಿಗೆ ಇವತ್ತು ಏನು ಅವರ ವಜಾಗೊಳಿಸಿದ್ದಾರೆ ಅದನ್ನು ತೆರವುಗೊಳಿಸಿ ಮತ್ತೆ ಅವರಿಗೆ ಮಂತ್ರಿಮಂಡಲದಲ್ಲಿ ಅವಕಾಶ ಕೊಟ್ಟು ಅದೇ ಸಹಕಾರ ಖಾತೆಯನ್ನು ಕೊಡಬೇಕು ಅಂತ ಹೇಳಿ ನನ್ನ ಕೋರಿಕೆ ಕುಣಿಗಲ್ ತಾಲೂಕಿನ ಎಲ್ಲ ಸಹಕಾರಿ ಸಂಘದ ವತಿಯಿಂದ ನಾನು ಆಗ್ರಹಪಡಿಸುತ್ತಿದ್ದೇನೆ.
ಕೂಡ ಅವರ ಅವಧಿಯಲ್ಲಿ DCC bank ಅಲ್ಲಿ ಇರ್ಬೋದು, ಅಪೆಕ್ಸ್ ಬ್ಯಾಂಕ್ ಅಲ್ಲಿ ಇರ್ಬೋದು, ಹಿಂಗೆ ನಮ್ಮ ಬಿ ಶಿವಣ್ಣವರ ಅಣ್ಣವ್ರ ನೇತೃತ್ವದಲ್ಲಿ ಸುಮಾರು ಈ ತಾಲೂಕಿಗೆ ರೈತರಿಗೆ ಸಾಲ ಸೌಲಭ್ಯ ಇರ್ಬೋದು, ಹಲವಾರು ಯೋಜನೆಗಳನ್ನ ನಮ್ಮ ಕೆ ಎನ್ ರಾಜಣ್ಣವರು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅವರು ಬೇರೆ ಪಕ್ಷ ಆದ್ರೂ ಕೂಡ ಸಹಕಾರದ ವಿಚಾರದಲ್ಲಿ ನಮ್ಮ ತಾಲೂಕಿಗೆ ಕೊಟ್ಟಿರೋಂತ ಅವರ ಸೇವೆನ ನಾವೆಲ್ಲ ಇದ್ ಮಾಡಿ ರಾಜಣ್ಣ ಅವ್ರಿಗೆ ಅವ್ರು ನೇರವಾದಿ, ನಿಷ್ಠುರವಾದಿ, ಮತ್ತೆ ಅವರು ಪರಿಶಿಷ್ಟ ಪಂಗಡ ಜಾತಿಗೆ ಸೇರಿದ್ರು ಕೂಡ ಯಾವುದೇ ಜಾತಿ ಜನಾಂಗದ ಸಹಕಾರಿ ರಂಗದಲ್ಲಿ ಅವರು ತರದಲ್ಲೇ ಸಹಕಾರಿಗಳೆಲ್ಲ ಒಗ್ಗಟ್ಟಾಗಿರ್ಬೇಕು, ಇದ್ರಲ್ಲಿ ಪಕ್ಷ ತರಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವ್ರು ಹೋರಾಟ ಮಾಡ್ತಿದ್ರು. ಈಗ ಏನು ನಮ್ಮ ಕಾಂಗ್ರೆಸ್ ವರಿಷ್ಠ ಮಂಡಳಿ ಮಾಡಿದೆ, ಅವರ ಪಕ್ಷದ ತೀರ್ಮಾನನೇ ಇರ್ಬೋದು, ಆದ್ರೆ ಸಹಕಾರಿಗಳಾಗಿ ನಮ್ಮ ತಾಲೂಕಿನಲ್ಲಿ ನಾವು ರಾಜಣ್ಣ ಅವ್ರಿಗೆ ಆಗಿರೋ ಅನ್ಯಾಯನ ಖಂಡಿಸ್ತೀವಿ. ಕೂಡಲೇ ಅವ್ರಿಗೆ ಮತ್ತೆ ಸಹಕಾರ ಸಚಿವರನ್ನಾಗಿ ನೇಮಕ ಮಾಡಬೇಕು. ಮತ್ತೆ ನಮ್ಮ ತಾಲೂಕಿಗೆ ಅವರಿಂದನೂ ಕೂಡ ಹೆಚ್ಚಿನ ಸಾಲ ಸೌಲಭ್ಯ ಸಿಕ್ಕಿರೋದ್ರಿಂದ ಮುಂದೆನೂ ಕೂಡ ಅವರು ಸಚಿವರಾಗಿರುವ ಇದ್ರೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿಗೆ ಸೌಲಭ್ಯಗಳು ದೊರೆತವೆ ಅಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.